ಹಾಯ್ ಗಾಯ್ಸ್, ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ welcome back to Ganavi Vivek vlogs. So ಈ ವ್ಲಾಗ್ ಬಂದು ಭೀಮನ ಅಮಾವಾಸ್ಯೆ ದಿನ ಮಾಡಿರೋಂಥ ಪೂಜೆ. ಬೆಳಗ್ಗೆನೆ 3:30ಗೆ ಎದ್ದು ಎಲ್ಲ ಪೂಜೆ ಮಾಡಿ, ಮನೇಲೆಲ್ಲ ಕೆಲಸ ಮಾಡಿ, ಎಲ್ಲ ಮುಗಿಸಿ, ನಮ್ಮ ಯಜಮಾನ್ರವರ ಪಾದ ಎಲ್ಲ ಪೂಜೆ ಮಾಡಿ, ಸೊ ನೆಕ್ಸ್ಟ್ ವ್ಲಾಗ್, ನೆಕ್ಸ್ಟ್ ಡೇದೂ ವ್ಲಾಗ್ ಇದಕ್ಕೇ ಅಟ್ಯಾಚ್ ಮಾಡಿರ್ತೀನಿ. ಭೀಮನ ಅಮಾವಾಸ್ಯೆ ದಿನ ಏನೇನಾಯಿತು ಎಲ್ಲ ನಾನು ಈ ವ್ಲಾಗ್ ಕಂಪ್ಲೀಟ್ ವ್ಲಾಗಲ್ಲಿರುತ್ತೆ. ಸೊ ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಆದಷ್ಟು ಬೇಗ ಲೈಕ್, ಶೇರ್, ಕಮೆಂಟ್ ಮಾಡಿ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನಾನು ಹಾಕೋ ಮೊದಲನೇ ವೀಡಿಯೋ ನೋಟಿಫಿಕೇಷನ್ ನಿಮಗೇನೆ ಬರೋದು. ಸೊ ನೀವು ನೋಡ್ಬೋದು, ಈ ಥರ ಪೂಜೆ ಮಾಡಿದ್ದೆ. ಬೆಳಗ್ಗೆನೇ ಎದ್ಬಿಟ್ಟಿದ್ದೆ ಬೇಗನೆ, ಯಾಕಂದರೆ ನನ್ನ ಮಗ ಇರೋ ಟೈಮಲ್ಲಿ ಆಗಲ್ಲ. ಸೊ ಹಂಗೂ ಸ್ವಲ್ಪ ಗಡಿಬಿಡಿ ಆಗೋಯ್ತು. ಪೂಜೆ ಮಾಡಿ ಪೂಜೆ ಎಲ್ಲ ಮುಗಿಸ್ಬಿಟ್ಟಿದ್ದೆ, ಪಾದ ಪೂಜೆ ಮಾಡೋದು ಸ್ವಲ್ಪ ಗಡಿಬಿಡಿ ಆಯಿತು ಅಂತ ಹೇಳಿ. ಸೊ ನೀವು ನೋಡ್ಬೋದು, ನಾನು ಅಂದರೆ ಹಿಂದಿನ ದಿನ ಹೋಗ್ಬಿಟ್ಟು ಮಾರ್ಕೆಟಲ್ಲಿ ಎಲ್ಲ ಹೂವು ಎಲ್ಲ ಪರ್ಚೇಸ್ ಮಾಡ್ಕೊಂಡು ಬಂದಿದ್ದೆ, ನೀವು ನೋಡಿರ್ತೀರ. ಸೊ ನನಗೆ ಈ ಥರ ದೇವ್ರ ಮನೆ ಅಲಂಕಾರ ಮಾಡೋದಂದರೆ ನನಗೆ ಸಖತ್ ಇಷ್ಟ. ಸೊ ಭೀಮನ ಅಮಾವಾಸ್ಯೆ ಏನೇನಕ್ಕೆ ಪೂಜೆ ಮಾಡ್ತಾರೆ ಅಂತ ನಾನು ಈ ಒಂದು ವ್ಲಾಗಲ್ಲಿ ಹೇಳ್ತೀನಿ. ಸೊ ಆಗಸ್ಟ್ ತಿಂಗಳಲ್ಲಿ ಬರುವಂಥ ಅಮಾವಾಸ್ಯೆ ಹಿಂದಿನ ಅದನ್ನು ಆಷಾಢ ಅಮಾವಾಸ್ಯೆ ಅಂತಲೂ ಕರೀತಾರೆ ಮತ್ತು ಭೀಮನ ಅಮಾವಾಸ್ಯೆ ಅಂತಲೂ ಕರೀತಾರೆ. ಸೊ ಆಗಸ್ಟ್ 3ನೇ ತಾರೀಕು ಶನಿವಾರ, ಅಂದರೆ ಮಧ್ಯಾಹ್ನ 3:50ಕ್ಕೆ ಅಮಾವಾಸ್ಯೆ ಸ್ಥಿತಿ ಸ್ಟಾರ್ಟ್ ಆಗಿರೋದು. ಸೊ ನೆಕ್ಸ್ಟ್ ಡೇ 4ನೇ ತಾರೀಕು ಸಂಜೆ 4:45ಗೆ, 4:45ವರೆಗೂ ಅಮಾವಾಸ್ಯೆ ತಿಥಿ ಇರುತ್ತೆ. ಸೊ ಬೆಳಗ್ಗೆ ಉದಯೋ ಕಾಲಕ್ಕೆ ಸಂಡೇ ಸೂರ್ಯೋದಯ ಸಮಯದಲ್ಲಿ ಅಮಾವಾಸ್ಯೆ ತಿಥಿ ಇರುತ್ತದೆ. ಸೊ ಸಂಡೇನೇ ಅದಕ್ಕೆ ಸೂರ್ಯೋದಯ ಸ್ಟಾರ್ಟ್ ಆಗಿರುತ್ತಲ್ವ, ಅದಕ್ಕೇ ಭೀಮನ ಅಮಾವಾಸ್ಯೆ ಸಂಡೇ ಸ್ಟಾರ್ಟ್ ಆಗಿರುವಂಥದ್ದು. ಸೊ ಸಂಡೇ ಮತ್ತು ಮಂಡೇ ಈ ಟೈಮಲ್ಲಿ ಭೀಮನ ಅಮಾವಾಸ್ಯೆ ಬಂದರೆ ತುಂಬಾ ಒಳ್ಳೆಯದು ಅಂತ ಹೇಳ್ತಾರೆ. ಸೊ ನೆಕ್ಸ್ಟು ಪೂಜೆ ಹೇಗೆ ಮಾಡೋದು ಅಂತ ಹೇಳ್ತೀನಿ. ಸೊ ಅಮಾವಾಸ್ಯೆ ತಿಥಿ 6:15ರಿಂದ ಮತ್ತು ಮಧ್ಯಾಹ್ನ 12:30ವರೆಗೂ, 12 ಗಂಟೆ 12:30ವರೆಗೂ ಅಮಾವಾಸ್ಯೆ ಪೂಜೆ ಮಾಡ್ಕೋಬೇಕಾಗಿತ್ತು. ಸೊ ಆ ಟೈಮಲ್ಲಿ ಪೂಜೆ ಮಾಡಿದ್ರೆ ತುಂಬಾ ಒಳ್ಳೆಯದು. ಗಂಡನಿಗೆ ಆಯುಸ್ಸು ಆರೋಗ್ಯ ಎಲ್ಲ ಚೆನ್ನಾಗಿರುತ್ತೆ, ಕೊಟ್ಟು ಕಾಪಾಡಪ್ಪ ಅಂತ ಹೇಳಿ ನಾವು ಅವ್ರಿಗೆ ಪಾದ ಪೂಜೆ ಮಾಡಿದ್ರೆ ತುಂಬಾ ಒಳ್ಳೆಯದು ಆ ಸಮಯದಲ್ಲಿ. ಸೊ ನಾನಂತೂ ಅದಕ್ಕೆ 3:30ಗೆ ಎದ್ದು ಎಲ್ಲ ಪೂಜೆ ಎಲ್ಲ ಮಾಡಿ, ಅವರು ಕೂಡ 6 ಓ ಕ್ಲಾಕ್ ಅಷ್ಟರಲ್ಲಿ ಬಂದು ಕೂತ್ಕೊಂಡ್ರು. ನಾನು 6:15ಗೆ ಸ್ಟಾರ್ಟ್ ಮಾಡಿದೆ ಪಾದ ಪೂಜೆ ಮಾಡೋಕ್ಕೆ. ತುಂಬಾ ಒಳ್ಳೆಯದು ಆ ಸಮಯದಲ್ಲಿ ಪೂಜೆ ಮಾಡೋದು. ಸೊ ನೆಕ್ಸ್ಟು ಪೂಜೆ ಮಾಡೋದು ಹೇಗೆ ಹೇಗೆ ಅಂತ ಹೇಳ್ತೀನಿ. ನಾನಂತೂ ದೀಪ ಇಟ್ಟು ಪೂಜೆ ಮಾಡಿಲ್ಲ, ಯಾಕಂದರೆ ನಮ್ಮ ಮನೇಲಿ ದೀಪ ಇರಲಿಲ್ಲ. ದೊಡ್ಡ ದೀಪ ಒಂದಿತ್ತು ಮತ್ತು ಚಿಕ್ಕ ಚಿಕ್ಕ ಪುಟಾಣಿ ದೀಪ ಇತ್ತು. ಸೊ ನೆಕ್ಸ್ಟ್ ನಾನು ನೆಕ್ಸ್ಟ್ ವರ್ಷಕ್ಕೆ ದೀಪ ತಗೊಂಡು ಪೂಜೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಬೆಳ್ಳಿ ದೀಪ ಮತ್ತು ಅಥವಾ ಹಿತ್ತಾಳೆ ದೀಪ ಇಟ್ಟು ಪೂಜೆ ಮಾಡ್ಬೋದು. ಜರ್ಮನ್ ಸಿಲ್ವರ್ ಇಟ್ಟು ಪೂಜೆ ಮಾಡಿದ್ರೆ ಸ್ವಲ್ಪ ಏನು ಅದು ಮನ್ಸಿಗೆ ನೆಮ್ಮದಿ ಕೊಡಲ್ಲ ಅಂತ ಅನಿಸ್ತದೆ. ಎಲ್ಲರೂ ಹೇಳಿದ್ದು ಅದೇನೇ ಹೇಳ್ತಾಯಿದ್ರು. ಸೊ ಮತ್ತು ನಾನು ನೆಕ್ಸ್ಟ್ ಬೆಳ್ಳಿ ದೀಪ ಪರ್ಚೇಸ್ ಮಾಡಬೇಕು ಅಂತ ಇದ್ದೀನಿ. ಹಿತ್ತಾಳೆದು ನನಗೇನು ಅಷ್ಟಿಷ್ಟ ಆಗಲ್ಲ ಪೂಜೆ ಮಾಡೋಕ್ಕೆ. ಬೆಳ್ಳಿ ದೀಪ ಇಟ್ಟು ಪೂಜೆ ಮಾಡಬೇಕು ಅಂತ ಇದ್ದೀನಿ. ಮತ್ತು ನನ್ನ ಗಂಡನಿಗೆ ಬೆಳ್ಳಿ ತಟ್ಟೆಲೆ ನೆಕ್ಸ್ಟ್ ಬೆಳ್ಳಿ ತಟ್ಟೆಲಿಟ್ಟು ಪಾದ ಪೂಜೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನೆಕ್ಸ್ಟ್ ಆದರೆ ಪರ್ಚೇಸ್ ಮಾಡಬೇಕು, ನೆಕ್ಸ್ಟ್ ವರ್ಷಕ್ಕೆ ಮಾಡೋಣ ಅಂತ ಇದ್ದೀನಿ. ಸೊ ದೀಪ ಹೇಗಿಟ್ಟು ಪೂಜೆ ಮಾಡೋದಂತೆ, ಮತ್ತು ಇವಾಗ ದಾರ ಕೈಗೆ ಕಟ್ಕೋಬೇಕಲ್ವ, ಸೊ ಅದನ್ನು ನಾನು ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಸೊ ದೀಪಕ್ಕೆ ಮೂರೆಳೆ ಅಥವಾ ಐದೆಳೆ ದಾರ ತಗೊಂಡು ಅರ್ಶಿನ ಕೊಂಬು ಕಟ್ಟಬೇಕಾಗುತ್ತೆ. ಸೊ ಅದನ್ನ ಜ್ಯೋತಿರ್ಭೀಮೇಶ್ವರ ವ್ರತ ಅಂತ ಕರೀತಾರೆ ಅದನ್ನ. ಸೊ ನೀವು ದೇವ್ರ ಫೋಟೋ ಇದ್ರೆ ದೇವ್ರ ಫೋಟೋನು ಇಟ್ಟು ಪೂಜೆ ಮಾಡ್ಬೋದು, ಶಿವ ಪಾರ್ವತಿದು. ಸೊ ನಮ್ಮನೇಲಿ ಶಿವ ಪಾರ್ವತಿದು ಫೋಟೋನು ಇರಲಿಲ್ಲ, ಮತ್ತೆ ದೀಪನೂ ಇರಲಿಲ್ಲ. ಸೊ ನಾನು ಯೂಶಲಿ ದೀಪಗೆ ಪೂಜೆ ಮಾಡ್ತೀನಿ ಎರಡು ದೀಪಕ್ಕೂ. ಸೊ ಅದಕ್ಕೆ ಎರಡು ದೀಪಕ್ಕೂ ಪೂಜೆ ಮಾಡಿ ನಾನು ಅದಕ್ಕೇನು ಅರ್ಶಿನ ಕೊಂಬು ಅದು ಇದು ಏನು ಕಟ್ಟೋಕ್ಕಾಗಿಲ್ಲ. ಯಾಕಂದರೆ ಅದು ಅರ್ಧಂಬರ್ಧ ವ್ರತ ಆಗುತ್ತೆ. ನಾವು ಮಾಡೋದು ಅರ್ಧಂಬರ್ಧ ವ್ರತ ಮಾಡಿದ್ರೆ ಒಳ್ಳೇದಾಗಲ್ಲ. ನಾವು ಗಂಡನಿಗೆ ಆಯುಷು ಆರೋಗ್ಯ ಎಲ್ಲ ಕೊಡಲಿ ಅಂತ ನಾವು ಅವ್ರಿಗೆ ಪೂಜೆ ಮಾಡೋದು. ಅರ್ಧಂಬರ್ಧ ಮಾಡಿದ್ರೆ ಚೆನ್ನಾಗಿರಲ್ಲ ಅಂತ ಹೇಳಿ ನಾನು ನೆಕ್ಸ್ಟ್ ವರ್ಷ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನೀವು ನೋಡ್ಬೋದು. ಸೊ ನೆಕ್ಸ್ಟ್ ನಾವು ಕೈಗೆ ಕಟ್ಕೋತೀವಲ್ವ, ಅದು ಆ ದಾರನ ಹೇಗೆ ಕಟ್ಕೊಳ್ಬೇಕು ಅಂತ ಹೇಳ್ತೀನಿ. ನಾವು 9 ಎಳೆ ದಾರ ತಗೋಬೇಕಾಗುತ್ತೆ. ಅದಕ್ಕೆ 12 ಗಂಟೆಗಳನ್ನ ಹಾಕ್ಕೋಬೇಕು. ಮಧ್ಯಕ್ಕೆ ಒಂದನ್ನ ಹಾಕ್ಕೋಬೇಕು, ಆ ಕಡೆ ಈ ಕಡೆ ಐದೈದನ್ನ ಹಾಕ್ಕೋಬೇಕಾಗುತ್ತೆ. ಒಟ್ಟು 11 ಆಗುತ್ತೆ. ಸೊ ನಾವು ಹೂವು ಇಟ್ಟು ಒಂದು ಗಂಟೆ ಹಾಕ್ತಿರಲ್ಲ, ಸೊ ಅದಕ್ಕೆ 12 ಗಂಟೆ ಆಗುತ್ತೆ. ಅದನ್ನ 12 ಗಂಟೆಗಳನ್ನ 12 ಜ್ಯೋತಿರ್ಲಿಂಗದ ಪ್ರತೀಕ ಅಂತ ಹೇಳ್ತಾರೆ. ಸೊ ಈ ಥರ 12 ಗಂಟೆಗಳನ್ನ ಹಾಕ್ಕೋಬೇಕಾಗುತ್ತೆ ನೀವು, ತುಂಬಾನೇ ಒಳ್ಳೇದಾಗುತ್ತೆ. ಸೊ ಇದನ್ನ ನಾವು ಶ್ರದ್ಧೆ ಭಕ್ತಿಯಿಂದನೇ ಮಾಡಬೇಕು ಅಂತ ಹೇಳ್ತಾರೆ. ಭೀಮ್ನ ಅಮಾವಾಸ್ಯೆ ಅಂತ ಅಂದರೆ ಬರೀ ಗಂಡನ ಪೂಜೆ ಮಾಡಿ ಕಾಲು ಪೂಜೆ ಮಾಡಿದ್ರೆ ಅದು ಭೀಮನ ಅಮಾವಾಸ್ಯೆ ಅಂತ ಹೇಳಲ್ಲ. ದೀಪಗಳನ್ನ ಇಟ್ಟು ಲಕ್ಷ್ಮಿ ಮತ್ತು ಶಿವ ಪಾರ್ವತಿ ಫೋಟೋಗೆ ಪೂಜೆ ಮಾಡಿ ಕಂಕಣ ಕಟ್ಟಿ ಎಲ್ಲ ಮಾಡಿದ್ರೆ ಅದನ್ನ ಕಂಪ್ಲೀಟ್ ಭೀಮನ ಅಮಾವಾಸ್ಯೆ ಅಂತ ಹೇಳ್ತಾರೆ. ನಾನು ನೆಕ್ಸ್ಟ್ ವರ್ಷದಿಂದ ಈ ವ್ರತ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ದೀಪ ಇರಲಿಲ್ಲ, ನಾನು ಲಾಸ್ಟ್ ಟೈಮ್ ಪರ್ಚೇಸ್ ಮಾಡೋಣ ಅಂತ ಅಂದರೆ ನಾನು ನಮ್ಮಮ್ಮ ಮನೇಲಿದ್ದೆ, ಅದು ಕೂಡ ಆಗಲಿಲ್ಲ. ಸೊ ನೋಡ್ಬೋದು ನೀವು ಎಲ್ಲ, ಅವ್ರು ಏನು ಗಿಫ್ಟ್ ಕೊಟ್ಟರು ಅದು ಇದು ನನಗೇನು ಬೇಕಿರಲಿಲ್ಲ. ನಾನೇನು ಗಿಫ್ಟ್ ಕೂಡ ನಾನೇನು ಕೇಳಲಿಲ್ಲ ಅವ್ರನ್ನ. ಸೊ ಅವ್ರು ನನಗೆ ಮನಸ್ಸಿಂದ ಬ್ಲೆಸ್ ಮಾಡ್ತಾರಲ್ಲ, ಅದೇ ನನಗೊಂದು ದೊಡ್ಡ ಗಿಫ್ಟ್ ಅಂತ ಅನಿಸ್ತು. ಸೊ ಅವ್ರ ಆಯುಸ್ಸು ಆರೋಗ್ಯ ಅವ್ರು ಚೆನ್ನಾಗಿದ್ರೇ ನಾನು ನನ್ನ ಮಕ್ಕಳು ಚೆನ್ನಾಗಿರೋದು. ಸೊ ಅವ್ರ ಬ್ಲೆಸ್ಸಿಂಗೇ ಸಾಕು ನನಗೆ, ಅದೇ ಒಂದು ದೊಡ್ಡ ಗಿಫ್ಟು. ಸೊ ನನ್ನ ತಾಲಿ ಭಾಗ್ಯ ಚೆನ್ನಾಗಿದ್ರೇ ನನಗೆ ಎಷ್ಟು ತುಂಬ ಸಂತೋಷ ಆಗೋದು. ಸೊ ಈ ಥರ ಭೀಮ್ನ ಅಮಾವಾಸ್ಯೆ ಪೂಜೆ ಮಾಡಿದ್ವಿ. ಸೊ ನನಗಂತೂ ಸಖತ್ ನೆಮ್ಮದಿ ಸಿಕ್ತು. ಯಾಕಂದರೆ 3:30ಗೆ ಎದ್ದು ಬೇಗ ಬೇಗ ಮಾಡಿಕೊಂಡೆ. ಆ ಟೈಮಲ್ಲೇ ಅವ್ರಿಗೆ ಹುಷಾರಿಲ್ಲದೆ ಇರೋಂಗೆ ಆಯಿತು ಪಾಪ. ಬೆಳಗ್ಗೆಯಿಂದನೇ ಅವ್ರಿಗೆ ಹುಷಾರಿರಲಿಲ್ಲ, ಆದರೂ ಪಾಪ ಪೂಜೆ ಮಾಡಿಸ್ಕೊಂಡ್ರು. ನನ್ನ ಖುಷಿನೇ ಅವ್ರ ಖುಷಿ ಅಂದ್ಕೊಂಡು ಪೂಜೆ ಮಾಡಿಸ್ಕೊಂಡ್ರು. ನನಗೆ ಇದರಲ್ಲಿ ಈ ನೆಮ್ಮದಿ ಸಿಕ್ತು, ನನಗೆ ಎಷ್ಟು ನೆಮ್ಮದಿ ಸಿಕ್ತು ಅಂದರೆ, ಪಾಪ ಆ ನೋವಲ್ಲಿ ಕೂಡ ಅವ್ರು ಪೂಜೆ ಮಾಡಿಸ್ಕೊಂಡು, ಬಟ್ ನನಗೆ ಗೊತ್ತಿರಲಿಲ್ಲ ನೋವಿದೆ ಅಂತ. ಅವ್ರಿಗೆ ಆ ಟೈಮಲ್ಲೂ ನೋವಿತ್ತು. ನನ್ನ ಹತ್ರ ಅವರು ಹೇಳ್ಕೊಂಡಿರ್ಲಿಲ್ಲ. ಆಮೇಲೆ ಅವರು ಕೆಲ್ಸಕ್ಕೆ ಹೋಗ್ಬೇಕಾಗಿತ್ತು. ಸೊ ಅದಕ್ಕೆ ನಾನು ಬೇಗ ಎದ್ದು ಪೂಜೆ ಎಲ್ಲ ಮಾಡಿಸ್ಕೊಂಡು ಮಾಡಿ ಕಳಿಸ್ಕೊಟ್ಟೆ ಪ್ರೀತಿಯಿಂದ. ಅವ್ರು ನೋವಿರೋದು ನನ್ನ ಹತ್ರ ಹೇಳಿಲ್ಲ ಅಂತ ಬೇಜಾರಾಯಿತು. ಇರಲಿ, ಪರವಾಗಿಲ್ಲ. ಸೊ ಅದಾದಮೇಲೆ ಏನೇನು ಎತ್ತ ಏನಾಯಿತು ಅಂತ ಈ ಕಂಪ್ಲೀಟ್ ವ್ಲಾಗಲ್ಲಿ ಅವ್ರು ಹೇಳಿದ್ದಾರೆ, ನೀವು ನೋಡ್ಬೋದು. ಈ ವ್ಲಾಗ್ ಭೀಮ್ನ ಅಮಾವಾಸ್ಯೆ ಆಗಿ ನೆಕ್ಸ್ಟ್ ಡೇ ನಾನೊಂದು ವ್ಲಾಗ್ ಮಾಡಿದ್ದೆ ಗೊತ್ತಾ ಬೆಳಗ್ಗೆ. ಸೊ ಆ ವ್ಲಾಗ್ ನೈಟೇ ಅವರು ಕೂಡ ಈ ವ್ಲಾಗ್ ರೆಕಾರ್ಡ್ ಮಾಡಿಕೊಟ್ರು ಪಾಪ ನನಗೋಸ್ಕರ. ಅಂದರೆ ಹೇಳಿದ್ದಾರೆ ಏನೇನಾಯಿತು ಅಂತ ಅವ್ರಿಗೆ. ಸೊ ನೀವು ನೋಡ್ಬೋದು ಕಂಪ್ಲೀಟ್ ವ್ಲಾಗಲ್ಲಿ ಪಾಪ ಅವ್ರ ನೋವನ್ನ ಹಂಚ್ಕೊಂಡಿದ್ದಾರೆ ನನಗೋಸ್ಕರ. ಪಾಪ ಕುತ್ಕೊಂಡು ಪಾದ ಪೂಜೆ ಎಲ್ಲ ಮಾಡಿಸ್ಕೊಂಡ್ರು. ತುಂಬ ಖುಷಿ ಆಯಿತು ನನಗೆ. ಸೊ ಇದಕ್ಕಿನ್ನ ಬ್ಲೆಸ್ಸಿಂಗ್ ನನಗೆ ಏನೂ ಇಲ್ಲ. ಸೊ ಇದು ಸ್ವೀಟ್ ಕೂಡ ಪಾದ ಪೂಜೆ ಮಾಡಾದ್ಮೇಲೆ ಸ್ವೀಟ್ ತಿನ್ನಿಸ್ಬೇಕು ಅಂತ ಇದೆ. ಸೊ ನಾನು ಕೂಡ ಸ್ವೀಟ್ ಎಲ್ಲ ತಿನ್ನಿಸಿ, ಅವ್ರಿಗೆ ಆರತಿ ಎತ್ತಿ ನಾನು ಕೂಡ ಕಾಲು ನಮಸ್ಕಾರ ಮಾಡಿಕೊಂಡೆ. ಸೊ ಅಷ್ಟೇ, ವ್ಲಾಗ್ ಹಂಗೆ ಕಂಟಿನ್ಯೂ ಆಗುತ್ತೆ, ನೀವು ನೋಡ್ಬೋದು. Hi guys, welcome back. So ಇವಾಗ ನೀವೆಲ್ಲ ನೋಡ್ಕೊ ಬಂದಿರ್ತೀರ ಭೀಮನ ಅಮಾವಾಸ್ಯೆ ಪೂಜೆದು ವ್ಲಾಗು. ಎಲ್ಲ ಕಲಿಸ್ಕೊಂಡು ವಾಯ್ಸ್ ಕೊಟ್ಟು ಅದಾದಮೇಲೆ ವೀಡಿಯೋ ಅಪ್ಲೋಡ್ ಮಾಡಿದಾಯಿತು. ಸೊ ನಿನ್ನೆ ವ್ಲಾಗ್ ನೀವೆಲ್ಲ ನೋಡಿರ್ತೀರ, ಅದಕ್ಕೆ ಕಂಟಿನ್ಯೂಯೇಷನ್. ನಾನು ಹೇಳಿದ್ದೆ ವಿವೇಕ್ ಹತ್ರ ಕೂಡ ಮಾತಾಡಿಸ್ತೀನಿ ಅಂತ ಹೇಳಿ. ಸೊ ಅವ್ರು ಸಿಕ್ಕಿದ್ದಾರೆ ಇವತ್ತು, ಸ್ವಲ್ಪ ಬೇಗನೆ ಬಂದಿದ್ದರು. ಸೊ ಅವ್ರ ಜೊತೆ ಮಾತಾಡ್ಸೋಣ ಇವಾಗ. ಅವ್ರಿಗೆ ಏನಾಗಿತ್ತು ನಾನೆಲ್ಲ ಹೇಳಿದ್ದೆ, ಈ ಥರ ಆಗಿತ್ತು. ನಿನ್ನ ವ್ಲಾಗ್ ನೋಡಿಲ್ಲ ಅಂತ ಅನಿಸುತ್ತೆ, ಅವ್ರು ನೋಡಿಲ್ಲ. ಸೊ ಎಲ್ಲ ಹೇಳಿದ್ದೆ ವಿವೇಕ್, ಈ ಥರ ಆಗಿತ್ತು, ಪೇನ್ ಬಂದಿತ್ತು ಎಲ್ಲ ಹೇಳಿದ್ದೆ. ಸೊ ಏನಾಗಿತ್ತು ಎಲ್ಲ ನೀನು ಹೇಳೀಗ, ನಿನ್ನ ನೋವು ಎಷ್ಟು ಅನುಭವಿಸ್ದೆ ಹೇಳು.
ಅವತ್ತು ಆ್ಯಕ್ಚುಲಿ ಇದ್ದಕ್ಕಿದ್ದಂಗೆ ನೋವು ಬಂದ್ಬಿಡ್ತು, ನನಗೆ ಗೊತ್ತಾಗಲಿಲ್ಲ. ಏನು ಜಾಸ್ತಿ ಲೆಫ್ಟ್ ಸೈಡು ಕಿಡ್ನಿ ನೋವು, ಆಮೇಲೆ ಯೂರಿನ್ ಇನ್ಫೆಕ್ಷನ್ ಜಾಸ್ತಿ ಅಂದ್ರೆ ಜಾಸ್ತಿ ನೋವು, ಏನು ತಡೆಯೋಕ್ಕಾಗಲಿಲ್ಲ. ನಾನು ಕಂಟ್ರೋಲ್ ಮಾಡಿದೆ, ಹೆಂಗೆ ಹೆಂಗೆ ಮಾಡಿದೆ, ಆಗಿಲ್ಲ. ಆಮೇಲೆ ಆಸ್ಪತ್ರೆಗೆ ಹೋದ್ವಿ. ಸ್ಟಾರ್ಟಿಂಗು ಅಲ್ಲಿ ಡಾಕ್ಟ್ರ್ ಇರಲಿಲ್ಲ, ನಮ್ಮ ತಾತ ಅವರು ಇರಲಿಲ್ಲ, ಸುಭಾಷ್ ತಾತ ಅವರು. ಆಮೇಲೆ ಅದೇ ಒಂದು ಲೇಡಿ ತಾವು ಏನೋ ಬರ್ಸ್ಕೊಂಡು ಬಂದು ಜಾಸ್ತಿ ಉರಿತಾ ಇತ್ತು. ಅಲ್ಲಿ ನಾವು ಏನೋ ಹೇಳಿದ್ರಲ್ಲ ಅವ್ರು, ಏನು ತಿನ್ನಬಾರ್ದು ಇದು, ಗೋಬಿ ಮಂಚೂರಿ.
ಗೋಬಿ, ನಾನು ಹೇಳಿದ್ದೆ.
ಗೋಬಿ ಮಂಚೂರಿ ತಿನ್ನಬಾರ್ದು. ಇವಳು ಯಾರಿಗೆ ಗಣವಿ ಅವ್ರಿಗೆ ಬೇಡ ರೀ, ತಿನ್ನೋದು ಬೇಡ ಅಮ್ಮ ಅಂತ. ಇವಳು ಏನು ಮಾಡಿದ್ಲು, ಇವಳು ತಿನ್ಬೇಕು, ಇವಳು ಪಾಡಿಗೆ ಇವಳು ತಿನ್ನಬೇಕು. ನಮ್ಮದು ಬಾಯಿ ಸರಿ ಇಲ್ಲ, ನಮ್ಮ ಹೊಟ್ಟೆ ಸರಿ ಇಲ್ಲ, ಬಾಯಿ ಸರಿ ಇಲ್ಲ. ಬಾಯಿಗೆ ತಿಂತಾ ಇದ್ರೆ, ತಿನ್ನಿಸ್ತಾನೆ ಇದ್ರೆ ನುಂಗ್ತಾನೆ ಇರ್ತೀವಿ. ಸೊ ಅದೇನಾಯಿತು, ತಿರ್ಗಾ ಹೀಟ್ ಜಾಸ್ತಿ ಆಗೋಯ್ತು, ಓವರ್ ಹೀಟ್ ಆಗೋಯ್ತು.
ಆವತ್ತು ಸತ್ತು ಬದುಕಿದ್ದೀನಿ ಏನಪ್ಪ. ಆಮೇಲೆ ಅಲ್ಲಿಂದ ಬಂದೆ.
ನಾನು ನಿಜವಾಗ್ಲೂ ವಿವೇಕ್ನ ಆ ಸ್ಥಿತಿಲಿ ನಾನು 4 ವರ್ಷದಿಂದ ನಾನು ನೋಡೇ ಇಲ್ಲ. ಅಷ್ಟು ಅನುಭವಿಸ್ಬಿಟ್ರು ಪಾಪ, ಅಷ್ಟು ಹತ್ಬಿಟ್ರು ಹಾಸ್ಪಿಟ್ಲಲ್ಲಿ.
ಅಯ್ಯೋ, ಆಮೇಲೆ ಬಂದ್ವಿ ಅಲ್ಲಿಂದ.
ನಮ್ಮ ಮಾವ ಹೇಳ್ತಾ ಇದ್ರು, ಅವ್ನ ಕೈಲಿ ತಡ್ಕೊಳಕ್ಕೆ ಆಗಿಲ್ಲ ಕಣೇ, ಹತ್ಕೊಬಿಟ್ಟ ಹಂಗೆ ಹಿಂಗೆ ಅಂತ ನಮ್ಮ ಅತ್ತೆ ಹತ್ರ.
ಆಮೇಲೆ ಬಂದೆ, ಅಲ್ಲಿಂದ ಬಂದ್ವಿ. ಇಲ್ಲಿ ನೋಡೋಣ ಕ್ಯೂರ್ ಆಗ್ತದೆ ಅಂತ ಏನೇನೋ ಮಾಡಿದೆ, ತಡೆಯೋಕ್ಕಾಗೇ ಇಲ್ಲ. ಏನು ಇವ್ರು
ಫಸ್ಟ್ ನಾನು ಇವ್ರು ಹೋಗಿದ್ರಿ, ಅದಾದ್ಮೇಲೆ ಅಲ್ಲಿ ತಾತ ಇರಲಿಲ್ಲ, ಮತ್ತೆ ಬಂದ್ವಿ.
ಅಲ್ಲಿ ಬರ್ಕೊಟ್ರು, ಅದನ್ನ ಔಷಧಿ ಮಾತ್ರೆ ಎಲ್ಲ ತಗೊಬಂದ್ವಿ.
ಹಾಂ, ತಗೊಂಡ್ರು, ಆದ್ರೂ ಕಮ್ಮಿನೇ ಆಗಿಲ್ಲ, ಇನ್ನೂ ಜಾಸ್ತಿ ಆಗ್ತಾ ಹೋಯ್ತು ಅದು.
ಆಮೇಲೆ ಇಲ್ಲಿ ಆಸ್ಪತ್ರೆ ಇದು ಹೋಟ್ಲಿಗೆ ಹೋದ, ತಿಂದ, ಅದು ಏನಾಯ್ತು ಆಮೇಲೆ ಜಾಸ್ತಿನೇ ಆಗೋಯ್ತು. ತಿರುಗಿ ಇಲ್ಲಿಗೆ ಬಂದ, ಅಪ್ಪ ಹೇಳ್ದೆ ಹಿಂಗೆ ಆಗೋಯ್ತು ಅಂತ. ಇಲ್ಲಿ ಕೂತಿದ್ವಿ, ಅಲ್ಲಿ ಸೋಫಾ ಮೇಲೆ ಕೂತಿದ್ದೆ. ಆಮೇಲೆ ತಿರ್ಗಾ ಜಾಸ್ತಿ ಆಯ್ತು. ಆಮೇಲೆ ನಮ್ಮಪ್ಪ ಏನಂತೂ, ಬಿಸಿನೀರು ಕುಡಿಯೋ, ಮಜ್ಜಿಗೆ ಕುಡಿಯೋ, ಬಿಸಿನೀರು ಕುಡಿಯೋ, ಆಮೇಲೆ ಮಾತ್ರೆ ಕುಡಿಯೋ, ಸರೋಯ್ತದೆ ಇನ್ನು ಸ್ವಲ್ಪ ಹೊತ್ತು ಅದು.
ಮಜ್ಜಿಗೆ.
ಅದ್ಯಾಕಂದರೆ ಮಾತ್ರೆ ಪವರು ಸ್ವಲ್ಪ ಹೊತ್ತು ಹೋದ್ಮೇಲೆ ಒಳಗೆ ಎಲ್ಲ ಕಡೆ ಸ್ಪ್ರೆಡ್ ಆದಮೇಲೆ ಕಮ್ಮಿ ಆಗುತ್ತೆ ಅಂತ ನಮ್ಮಪ್ಪ ಅಂತು. ಆಯಿತು ಅಂತ ಅಂದ್ಬಿಟ್ಟು ನಾನು ರೂಮ್ಗೆ ಹೋದೆ. ರೂಮ್ಗೆ ಹೋದ್ರು ಇಲ್ಲೇ ತಡೆಯೋಕ್ಕಾಯ್ತಾರೆ. ರೂಮ್ಗಳು ಒದ್ದಾಡಿ ಒದ್ದಾಡಿ ಸಾಕಾಯ್ತು. ನನ್ನ ಕೈಲಿ ಆಗಲಿಲ್ಲ, ನನ್ನ ಕೈಲಿ ತಡೆಯೋಕ್ಕಾಯ್ತಾರ, ಸತ್ತೋಯ್ತೀನಿ ನಾನು, ನನ್ನ ಕೈಲಿ ಆಯ್ತಾ ಇಲ್ಲ ನಡಿಯಪ್ಪ ಅಂತ ಅಂದೆ. ಕೂತಿದ್ದೆ. ಆಮೇಲೆ ಹೋದೆ, ಹಂಗೆ ಕಾರ್ ಓಡಿಸ್ಕೊಂಡು ನಾನೇ ಹೋದೆ. ನಮ್ಮ ಅಪ್ಪನ ಬಂದಿದ್ರು. ಆಮೇಲೆ ನಮ್ಮ ತಾತ, ಅದಕ್ಕೆ ಮೊದಲು ನಮ್ಮ ತಾತಗೆ ಫೋನ್ ಮಾಡಿದೆ, ಹಿಂಗೆ ಹಿಂಗೆ ಆಯ್ತು, ಯಾಕೆ ನೋವು ಬೀಳ್ತೀಯಪ್ಪ, ಹೋಗಿ ಅಡ್ಮಿಟ್ ಆಗ್ಬಿಡಪ್ಪ ಅಲ್ಲಿ, ಅದು ಟ್ರೀಟ್ಮೆಂಟ್ ಹಾಕ್ಸ್ಕೊಳಪ್ಪ ನೀನು ಅಂದರು. ಆಮೇಲೆ ಹೋಗಿ ಅಲ್ಲಿ ಟ್ರೀಟ್ಮೆಂಟ್ ಹಾಕ್ಸ್ಕೊಂಡೆ. ಅದು ಮಾಮೂಲಿ ಏನೋ ಇಂಜೆಕ್ಷನು ಎಲ್ಲ ಕೊಟ್ಟರು, ಟ್ರಿಪ್ಸ್ ಹಾಕಿದ್ರು.
ಡ್ರಿಪ್ಸ್.
ನನ್ನ ಕೈಲಿ ತಡೆಯೋಕೆ ಆಯ್ತಾ ಇಲ್ಲ, ಬುಡ್ಕೋತ ಅಮ್ಮ ಅಂತ ಹೇಳ್ತಾ ಇದೀನಿ. ಅಮ್ಮ, ನಮ್ಮಪ್ಪ ಅಲ್ಲಿ ಹೋಗಿ ಕುತ್ಕೊಬಿಟ್ಟು ಏನೋ ಮಾತಾಡ್ತಾ ಅಲ್ಲಿ ಇದು ಯಾವ ಡಾಕ್ಟರ್ ತವ, ನಮ್ಮ ತಾತ ಎಲ್ಲ ಬೇರೆ ಡಾಕ್ಟರ್ ಇದ್ರು, ಮಾತಾಡ್ತಾ ಇದ್ರು. ನಾನು ಇಲ್ಲಿ ಹೇಳ್ತಾ ಇದ್ದೀನಿ, ಲಬ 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 ಒದ್ದಾಡ್ತಾ ಇದ್ದೀನಿ. ಏನು ಅಷ್ಟು ನೋವು ನನ್ನ ಲೈಫಲ್ಲೇ ಅಷ್ಟು ನೋವು ನನ್ನ ಅನುಭವಿಸಿಲ್ಲ. ಇದು ಎಲ್ಲರೂ ನಾನು ಹೇಳೋದಷ್ಟೇ. ಈ
ಆಮೇಲೆ ಇಲ್ಲೂ ಕೂಡ ಪೇನ್ ಬಂದಿತ್ತಲ್ಲ.
ಹೌದು, ಎರಡು ಲೆಫ್ಟ್ ಸೈಡು ಕಿಡ್ನಿ ಪೇನು, ಆಮೇಲೆ ಯೂರಿನ್ ಇನ್ಫೆಕ್ಷನ್ನು. ಮೇನ್ ಯಾಕೆ ಇನ್ಫೆಕ್ಷನ್ ಆಗ್ತದೆ ಅಂದರೆ, ನಾವು ಎಲ್ಲಂದ್ರಲ್ಲಿ ಯಾರೋ ಪಾಸ್ ಮಾಡಿರೋ ಜಾಗಗಳಲ್ಲಿ, ಈ ಪಬ್ಲಿಕ್ ಟಾಯ್ಲೆಟ್ಸ್ಗಳಲ್ಲಿ ನೀಟ್ನೆಸ್ ಇರಲ್ಲ.
ಆಮೇಲೆ ನಾವು ಯೂರಿನ್ ತಡ್ಕೊಂಡಿದ್ರು ಹಂಗಾಗುತ್ತೆ.
ಸೊ ಅದು ಆಗುತ್ತೆ ನಮ್ಮ. ಆಮೇಲೆ ಇನ್ನು ನೀರು ಕುಡಿಯೋದು, ಹೌದು, ಅದು ತಪ್ಪು.
ಇವರು ನೀರು ಕುಡಿಯೋಲ್ಲ, ಮೇನ್ ಅಂದ್ರೆ ನೀರು ಮರ್ತೋಗ್ಬಿಡ್ತಾರೆ.
ನಾವು ಕೆಲವೊಂದು ನಾವು ರೂಢಿ ಮಾಡ್ಕೋಬೇಕಾಯ್ತದೆ. ಯಾಕಂದರೆ ಅಭ್ಯಾಸ ಇಲ್ಲದೆ ಬೇಕೇ ಬೇಕಾಯ್ತದೆ. ಮಾಡ್ಕೊಳ್ದೇ ಹೋದ್ರು ನಮ್ಗೆ ಹೆಲ್ತ್ಗೋಸ್ಕರ ಮಾಡ್ಕೊಳ್ಳೇಬೇಕಾಯ್ತದೆ. ಅಲ್ಲಿ ನೋಡ್ರಿ, ನಾವು ಎಲ್ಲಾಂದ್ರೆ ಪಬ್ಲಿಕ್ ಟಾಯ್ಲೆಟ್ಸ್ಗಳು ನೀವು ಹೊರಗಡೆ ಹೋದವು ಅಷ್ಟೇ, ಎಲ್ಲಂದ್ರಲ್ಲಿ ನೀಟ್ನೆಸ್ ಇಲ್ಲದೆ ಇರೋಂಥ ಪಬ್ಲಿಕ್ ಟಾಯ್ಲೆಟ್ಸ್ಗಳಲ್ಲಿ ಯೂರಿನ್ ಪಾಸ್ ಮಾಡುವಾಗ ಆ ವೈರಸ್ಗಳು ನಮಗೆ ಈ ಥರ ಮಾಡ್ತವೆ. ನೆಕ್ಸ್ಟ್ ಕಿಡ್ನಿಲಿ ಕಲ್ಲು. ಕಿಡ್ನಿಲಿ ಕಲ್ಲು ನಾವು ತಿನ್ನೋ ಪದಾರ್ಥಗಳಲ್ಲೂ ಬರ್ತವೆ. ಏನು ಈ ಗೋಬಿ ಇಂಥವೆಲ್ಲ ತಿಂದರೆ ಪಕ್ಕ ಈ ಇದು ಬರುತ್ತೆ, ಏನು ಸ್ಟೋನ್ಗಳು ಪಕ್ಕ ಬರುತ್ತೆ.
ಯೂರಿನ್ ಪಾಸ್ ಮಾಡದೆ ತಡ್ಕೊಂಡಿದ್ರು ಅದು ಸ್ಟೋನ್ ಫಾರ್ಮ್ ಆಗುತ್ತೆ.
ಆದರೂ ಬರುತ್ತೆ. ಯಾವಾಗ ನಾವೇನು ಮಾಡ್ತೀವಿ ಅಂದರೆ, ಈಗ ನಮ್ಮದು ಡ್ರೈವಿಂಗ್ ಡಿಪಾರ್ಟ್ಮೆಂಟ್ ಅಲ್ವಾ, ನಾವಿಲ್ಲಿ ಜಾಗ ಸಿಗಲ್ಲ, ಈಗ ನಮ್ಗೆ ಅಷ್ಟು ಕಷ್ಟ ಅನಿಸ್ತಾ ಇರ್ತದೆ. ಇಲ್ಲ ನಮಗೆ ಅರ್ಜೆಂಟ್ ಆದ್ರೂ ಏ ಮಾಡೋದು ಬೇಡ, ನಾನು ಮುಂದಕ್ಕೆ ಹೋಗಿ ಮಾಡೋಣ, ಮುಂದಕ್ಕೆ ಹೋಗಿ ಮಾಡೋಣ, ಹಂಗೆ ಮುಂದಕ್ಕೆ ಹೋಗ್ತಾ ಹೋಗ್ತಾ ತಳ್ಕೊಂಡು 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 ಅಲ್ಲಿ ಹೋಗ್ಬಿಡ್ತೀವಿ. ತಿರ್ಗಾ ಕೆಲಸ ಮುಗಿಸ್ಕೋತೀವಿ, ಯೂರಿನೇ ಪಾಸ್ ಮಾಡಿರಲ್ಲ. ಅದನ್ನು ನಾವು ಎಷ್ಟು ತಡ್ಕೋತೀವೋ ಅಷ್ಟು ಡೇಂಜರ್.
ಕೆನಲ್ ಇದ್ರಲ್ಲೇ ತಾನೇ ಹಾಕಿದ್ವಿ ಕೈ.
ಕ್ಯಾನಲ್.
ಹಾಂ, ನೋಡಿ, ಇವತ್ತು ಬೆಳಗ್ಗೆ ಬಿಚ್ಚಿರೋದು ಅದು ಮಾರ್ಕ್ ಇನ್ನ ಹಂಗೆ ಇದೆ.
ಈ ಬೆಳಗ್ಗೆ ಬಿಚ್ಚಿದ್ವಿ, ತಡೆಯೋಕ್ಕಾಗಲಿಲ್ಲ. ಅದು ತಿರ್ಗಾ ಹಾಕ್ಸ್ಕೋಬೇಕು ಅದು ಸ್ವಲ್ಪ.
ಅದು ಸ್ಕ್ಯಾನ್ಗೆ ಹೋಗ್ಬೇಕು ನಾವು, ಸ್ಟೋನ್ ಇದೆಯಾ ನೋಡೋಕ್ಕೆ. ಸ್ಕ್ಯಾನ್ಗೆ ಹೋಗ್ಬಿಟ್ರು ಗೊತ್ತಾಗುತ್ತೆ.
ಸ್ಟೋನ್ ಪಕ್ಕ ಇದೆ.
ಅದೇ ಅವ್ರ ಈ ನಡುವೆ ಜಾಸ್ತಿ ನೀರು ಕುಡಿತಾ ಇರಲಿಲ್ಲ, ಮತ್ತು ಜಾಸ್ತಿ ಗೋಬಿ ತಿಂತಾ ಇದ್ವಿ ನಾವು. ನನ್ನಿಂದಾನೇ ಅವ್ರು ಜಾಸ್ತಿ ಗೋಬಿ ತಿಂತಾ ಇದ್ವಿ.
ಗೋಬಿ ಇದು ಅಂತ ನಾವು ಹೇಳೋಕ್ಕಾಗಲ್ಲ. ಅದಕ್ಕೂ ಇದು ಈ ನಾವು ತಿನ್ನೋಂಥ ಪದಾರ್ಥಗಳು, ಈ ಚಿಕನು ಮಟನು, ಆಮೇಲೆ ನಾವು ಕುಡಿಯೋಂಥ ನೀರು ಜಾಸ್ತಿ ಕುಡಿಬೇಕು. ಇಲ್ಲದೆ ಹೋದರೆ ಆಟೋಮೆಟಿಕಲಿ ಅದು ಸ್ಪ್ರೆಡ್ ಆಗುತ್ತೆ, ಫಾರ್ಮ್ ಆಗುತ್ತೆ.
ಫಾರ್ಮ್ ಆಗುತ್ತೆ.
ಅದರಿಂದ ತುಂಬಾ ಎಫೆಕ್ಟ್. ನನಗೆ ಈ ಕಿಡ್ನಿಲಿ ಇರೋಂಥ ಎಲ್ಲ ಎಷ್ಟೋ ಜನ ಕಿಡ್ನಿ ಕಲ್ಗಳಿದೆ ಅಂತ ಎಲ್ಲ ವ್ಯಕ್ತಿಗಳಿಗೂ ನಾನು ಹೇಳೋದಿದೆ, ಯಾವ್ದು ಹೆಂಗೆ ತಡ್ಕೊಂಡ್ರೋ ದೇವ್ರಿಗೆ ಗೊತ್ತು, ನನಗೆ ಗೊತ್ತಿಲ್ಲ ಅಪ್ಪ ಸ್ವಾಮಿ.
ನನಗೆ ಇತ್ತು ನನ್ ನಿಜವಾಗ್ಲೂ ಈ ಸೀಸರಿನ್ ಆಪ್ರೇಷನ್ ಆದಾಗಲೂ ಎಷ್ಟೋ ತಡ್ಕೊಬಿಟ್ಟಿದ್ದೀನಿ ನೋವು. ಆ ಕಿಡ್ನಿ ಸ್ಟೋನ್ನ ಪೇನ್ ಬರುತ್ತಲ್ಲ ರಾತ್ರಿ ಹೊತ್ತು, ನಿದ್ದೆನೇ ಬರಲ್ಲ, ಅಷ್ಟು ಪೇನ್ ಆಗುತ್ತೆ, ಸೈಡಲ್ಲೆಲ್ಲ ಪೇನು.
ಬೇರೆ ಯಾವ ಎಷ್ಟು ಎಫೆಕ್ಟ್ ಆಯ್ತದೆ ಅಂದರೆ ಹೇಳೋದಲ್ಲ. ನಮ್ಮ ಮೊನ್ನೆ ಬಿದ್ದಿರೋ ಕಷ್ಟ ದೇವ್ರಿಗೊಬ್ಬನ್ ಗೊತ್ತು. ನಮ್ಮ ಕೈಲಂತೂ ತಡೆಯೋಕ್ಕಾಗಲ್ಲಪ್ಪ, ಇಷ್ಟಪ್ಪ ಇಷ್ಟುದ್ದ ಆಳ ಕೈಲೇ ತಡೆಯೋಕ್ಕಾಗಲ್ಲ ಅಂತ ಅಲ್ಲ ಅಲ್ಲಿ.
ಆ ನೋವಿಗೆ ಆ ನೋವಿಗೆ ನಾನು ಸತ್ತೋಗ್ಬಿಡ್ತೀನಿ, ನಾನು ಇರೋಲ್ಲ ಅಂತಾರೆ.
ಹಂಗಾಯ್ತು ದೇವರಣೆ, ಎಷ್ಟು ಕಷ್ಟ ಆ ನೋವು. ಗಾಡ್ ಪ್ರಾಮಿಸ್ ನಾನು ಹೇಳ್ತಾ ಇದ್ದೀನಿ ಅಲ್ಲ, ನನ್ನ ಕೈಲಂತೂ ಆಗಲ್ಲ, ಬೇರೆಯವ್ರು ಯಾರು ಶಕ್ತಿವಂತೂ ತಡ್ಕೋಬೋದು, ನನ್ನ ಕೈಲಂತೂ ಆಗಲ್ಲಪ್ಪ, ನಾನಂತೂ ವೀಕ್ ಆಗಲ್ಲ.
ಅದು ಹೆಂಗೆ ತಡ್ಕೊಂಡ್ರು ದೇವ್ರಿಗೆ ಗೊತ್ತು. ಕಿಡ್ನಿ
ಸ್ಕ್ಯಾನಿಂಗಲ್ಲಿ ಏನಾದರೂ ಕಿಡ್ನಿ ಸ್ಟೋನ್ ಬಂತು ಅಂದರೆ ನನಗಾಗಿತ್ತಲ್ಲ, ಸೊ ಅಲ್ಲೇ ಕರ್ಕೊಂಡೋಗಿ ಟ್ರೀಟ್ಮೆಂಟ್ ಮಾಡ್ಸೋಣ ಅಂತ ಇದ್ದೀನಿ ನೋಡ. ಸೊ ನೋಡಿ ಗೈಸ್, ಫುಲ್ಲು ಬೇಬಿ ಹೇರ್ಸ್ ಬರ್ತಾ ಇದೆ. ಇಲ್ಲೊಂಚೂರು ಇಲ್ಲ. ಇದು ಯಾಕಿಲ್ಲ ಅಂತ ಅಂದರೆ ನನ್ನ ಸೆಕೆಂಡ್ ಪ್ರೆಗ್ನೆನ್ಸಿಯಲ್ಲಿ ಜಾಸ್ತಿ ಸಾಂಬ್ರಾಣಿ ಹಾಕ್ಸ್ಕೊತಾ ಇದ್ದೆ. ಯಾಕಂದರೆ ಗಂಡು ಮಗು ಜಾಸ್ತಿ ಹಾಕ್ಕೋಬೇಕು ಹಾಕ್ಕೋಬೇಕು ಅಂತ ಹೇಳಿ ಹೇಳಿ ಮುಂದೆ ಕೂದಲೆಲ್ಲ ಉದುರಿಸ್ಬಿಟ್ಟಿದ್ದಾರೆ. ಸೊ ಬರ್ತಾ ಇದೆ ಇವಾಗ ಇವಾಗ ಸ್ವಲ್ಪ ಸ್ವಲ್ಪ ಬರ್ತಾ ಇದೆ. ಮತ್ತು ಕೂದಲು ಹೇರ್ ಕಟ್ ಬೇರೆ ಮಾಡಿಸ್ಬಿಟ್ನಲ್ಲ, ಅದರಿಂದ ಸ್ವಲ್ಪ ಉದುರೋಗ್ಬಿಟ್ಟಿದೆ. ನನಗೆ ಸಡನ್ನಾಗಿ ನಾನು ನೋಡಿಕೊಂಡ್ರೆ ನನಗೆ ಒಂಥರ ಆಗ್ಬಿಡುತ್ತೆ, ಏನು ಕೂದಲೇ ಇಲ್ಲ ಅಂತ ಅನಿಸ್ಬಿಡುತ್ತೆ, ಆ ಥರ ಆಗುತ್ತೆ. ಸೊ ಇದಿಷ್ಟು ನಾನು ಹೇಳಿದ್ದೆ ಅವರಿಗೆ, ವಿವೇ ಅವ್ರ ನೋವು ಅವ್ರಿಗೆ ಗೊತ್ತಿರುತ್ತೆ, ಅವ್ರ ಕೈಲಿ ಹೇಳ್ಸ್ತೀನಿ ಅಂತ.
ತುಂಬಾ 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 ನಾನು ಹೇಳ್ತಾ ಇಲ್ಲ, ಇಲ್ಲಿ ಈ ವಿಡಿಯೋಗೋಸ್ಕರ ನಾನು ಮಾತಾಡ್ತಾ ಇಲ್ಲ. ಆ ಕಷ್ಟ ನಿಜವಾಗ್ಲೂ ಯಾರಿಗೂ ಬೇಡ. ಆ ವಿಡಿಯೋಗೋಸ್ಕರ ಇನ್ನೊಂದು ಇಲ್ಲದೆ ಇರೋದೆಲ್ಲ ಮಿಕ್ಸ್ ಮಾಡಿ ಚೋಚೋಬಾತ್ ಮಾಡಿ ಹೇಳ್ತಾ ಇಲ್ಲ. ನಾನು ಇರೋ ಅವತ್ತು ಅನುಭವಿಸಿದ ಕಷ್ಟ ದೇವರಾಣೆಗೂ ಹೇಳೋದಿಲ್ಲ.
ನಮ್ಮ ಅತ್ತೆ ಮಾವಂಗೂ ಎಷ್ಟು ಭಯ ಆಗೋಯ್ತಂದರೆ ಪಾಪ ನಿಜವಾಗ್ಲೂ.
ನನ್ನ ಕೈಲಂತೂ ಆಗಲಿಲ್ಲ, ಆಗಲ್ಲ, ಆಗಲ್ಲ.
ಸಿ ಇದರಲ್ಲಿ ಏನು ಇವರು ಇದ್ರ ಬಗ್ಗೆ ಎಲ್ಲ ಮಾತಾಡ್ತಾ ಇದ್ದಾರೆ, ಅದ್ರ ಬಗ್ಗೆ ಎಲ್ಲ ಮಾತಾಡ್ತಾ ಇದ್ದಾರೆ ಅಂತ ನೀವು ಮತ್ತೆ ಏನು ಹೇಳಕ್ಕೆ ಹೋಗ್ಬಿಡಿ ಕಮೆಂಟ್ಸಲ್ಲಿ. ಇದು ಏನು ಮುಚ್ಚಿಕೊಳ್ಳೋ ಅಂಥದ್ದು ಏನಿಲ್ಲ, ಇದರಲ್ಲಿ ಏನು ನಾಚಿಕೆ ಪಟ್ಕೊಳ್ಳೋ ಅಂಥದ್ದು ಏನಿಲ್ಲ. ಸಿ ಎಲ್ಲರಿಗೂ ನೋವು ಬಂದೇ ಬರುತ್ತೆ, ಎಲ್ಲರಿಗೂ ಅಲ್ಲಿ ಏನು ಮುಚ್ಚಿಕೊಳ್ಳೋ ಅಂಥದ್ದೇನಿಲ್ಲ. ನಮ್ಗೆ ಆಗಿರೋದು ನಿಮ್ಗೆ ಆಗಬಾರ್ದು ಅಂತ ಒಂದು ಇನ್ಫಾರ್ಮೇಷನ್ ಕೊಡ್ತಿರೋದು ಅಷ್ಟೇ.
ಅದು ಏನು ಅದನ್ನ ಕೆಟ್ಟಾಗ ನಾವೇನು ಹೇಳ್ತಾ ಇಲ್ಲ. ಅದು ಏನಂದರೆ ನಮಗೆ ಆಗಿರೋಂಥ ಪ್ರಾಬ್ಲಮ್ ನೀವು ಕೇಳಿದ್ರಿ.
ನೀವು ಮೊನ್ನೆ ಅದೇನೋ ಹೇಳ್ತಾರಲ್ಲ, ಏನು ಹೇಳ್ತಾರೆ, ಮುನ್ನೆಚ್ಚರಿಕೆ ಹೇಳ್ತಾರೆ.
ಏನಮ್ಮ?
ಇದನ್ನು ಒಂದು ಇನ್ಫಾರ್ಮೇಷನ್ ತಗೊಂಡು ನೀವು ಸ್ವಲ್ಪ ಜಾಗ್ರತೆಯಿಂದ ಇರೋಕ್ಕೆ ನಾವು ಇದೊಂದು ಇನ್ಫಾರ್ಮೇಷನ್ ಹೇಳ್ತಾರದು ಅಷ್ಟೇ. ಯಾಕಂದರೆ ಅಷ್ಟು ನೋವು ಅನುಭವಿಸ್ಬಿಟ್ರು. ನಾವು ಯಾವತ್ತೂ ಇವರು ಸಾಯೋ ಮಾತು ಎತ್ತದೇ ಇರೋರು, ನಾನು ಸಾಯ್ತೀನಿ ನನ್ನ ಕೈಲಿ ಆಯ್ತಲ್ಲ ಅಂದವರು ಇವಾಗ ಅಷ್ಟು ನೋವು ಅನುಭವಿಸಿದ್ದಾರೆ ಅಂದರೆ ನಿಜವಾಗ್ಲೂ ನನಗೆ ಒಂಥರ ಆಗೋಯ್ತು. ಇವ್ರು ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಆಗಿದ್ದಾರೆ, ನನಗೆ ಮನೇಲಿರೋಕ್ಕೆ ಒಂಥರ.
ಅಪ್ಪ 2 ಅವರ್ವರೆಗೂ ನನಗೆ ಒದ್ದಾಡಿರೋ ಕಷ್ಟ ಯಾರಿಗೂ ಬೇಡ, ಅಷ್ಟು ಒದ್ದಾಡ್ಬಿಟ್ಟಿದ್ದೀನಿ ಚಿನ್ನಿ ನಿಜವಾಗ್ಲೂ. ಒಳ್ಳೆ ಒಳ್ಳೆ ಪಿಚಾಚಿ ಸಿಕ್ಕ ಫ್ರೆಂಡ್ಸ್, ನಿಜವಾಗ್ಲೂ ಖುಷಿ ಆಯ್ತದೆ. ಇಂಥ ಹೆಂಡ್ತಿ ಸಿಕ್ಕವಳೆ ಅಂದರೆ ಏಳೇಳು ಜನ್ಮಕ್ಕೂ ಈ ಹೆಂಡ್ತಿ ಬೇಕು ಬೇಕು ಫ್ರೆಂಡ್ಸ್, ಬೇಕು ಫ್ರೆಂಡ್ಸ್,
ತಲೆ ಅಲ್ಲಾಡ್ಸ್ಕೊಂಡು ಬೇಕು ಅನ್ನೋದು
ಬೇಕು ಫ್ರೆಂಡ್ಸ್, ನನ್ನ ಹೆಂಡ್ತಿ ಬೇಕು ಫ್ರೆಂಡ್ಸ್.
ಭೀಮ್ನ ಅಮಾವಾಸ್ಯೆ ದಿನ ಏನು ಕೊಟ್ಟರು ಕೇಳಿ ಗೈಸ್.
ಏನು ಕೊಟ್ಟೆ ಚಿನ್ನಿ ನಾನು? ನನಗೋಸ್ಕರ ಎಷ್ಟು ಕಷ್ಟ ಬಿದ್ದು, ಗಂಡನ ಮೇಲೆ ಇಷ್ಟು ಲವ್ ಐತೆ ಅಂತ ಅದ್ರಲ್ಲಿ ಗೊತ್ತಾಗುತ್ತೆ. ಈಗ ನೋಡಿ, ನನಗೋಸ್ಕರ ಕಾಲು ಮುಗಿತಾಳೆ, ಆಮೇಲೆ ಪೂಜೆ ಮಾಡ್ತಾಳೆ. ನಾನು ಲೈಫಲ್ಲಿ ನಾವು ಯಾರಾದ್ರು ಮಾಡ್ತಿದ್ರೆ ನಾ ಆಡ್ಕೊಳ್ಳೋದೇನು, ಇದೇನಪ್ಪ ಇದು ಹಿಂಗೆ ಮಾಡ್ತಾರೆ ಅಂತ ಆಡ್ಕೋತಾ ಇದ್ದೋ. ಈಗ ನೋಡು, ನಾವೇ ಮಾಡಿಸ್ಕೊತಾ ಇದ್ದೀವಿ. ನಾವು ಹೆಣ್ಮಕ್ಳೆಲ್ಲ ಹಿಂಗೆ ಮಾಡ್ತಾರ ಅಂತ ನನಗೆ ಈಗ ಅನಿಸ್ತದೆ. ಓ, ಇರ್ಬೋದು ಇರ್ಬೋದು. ಆದರೂ ಹೆಣ್ಮಕ್ಳು ಎಷ್ಟೇ ಗಾಂಚಲಿ ಮಾಡಿದ್ರು ಗಂಡನ ಮುಂದೆ ಕಾಲು ಮುಗಿಲೇಬೇಕು. ಎಷ್ಟೇ ನಕ್ರ ಮಾಡೋರು ಅಷ್ಟೇ, ಗಂಟು ಗಂಡೆ. ಆದರೆ ನಾವಿಬ್ಬರು ಇಲ್ಲಿ ನಾ ಮೇಲೂ ಅವಳ ಮೇಲೂ ಅಂತ ಇಲ್ಲ. We are all, ನಾವಿಬ್ಬರು ಅಷ್ಟೇ, ಇಬ್ಬರು ಒಂದೇ ಥರ. ಅಂದರೆ ನಾನು ಮೇಲೆ ಇವಳ ಮೇಲೆ ಅಂತ ಭೇದ ಭಾವ ಮಾಡ್ತಾ ಇಲ್ಲ. ಇಬ್ಬರು ಒಂದೇ ಥರ ನಾವು. ಏನೇ ಇದ್ರು, ಅವಳ ಕಷ್ಟ ಇದ್ರು ನನ್ನ ಹತ್ರ ಹೇಳ್ತಾಳೆ, ನನ್ನ ಕಷ್ಟ ಅವಳ ಹತ್ರ ಇದ್ರು ಹೇಳ್ತಾಳೆ.
ನನಗೆ ಕೆಲವ್ರು ಹೇಳ್ತಾರೆ, ಅಂದರೆ ನಮ್ಮ ಅಪ್ಪ ಅಮ್ಮ ಆದರೂ ಅಷ್ಟೇ, ನಮ್ಮ ಅತ್ತೆ ಮಾವ ಆದರೂ ಅಷ್ಟೇ, ಆ ವಿಷಯ ಹೇಳ್ಬೇಡಮ್ಮ, ಈ ವಿಷಯ ಹೇಳ್ಬೇಡಮ್ಮ, ಅವನ ಹತ್ರ ಅವ್ನು ಸರಿ ಇಲ್ಲ, ಕೋಪಿಷ್ಟ ಅಂತ ಏನೋ ಹೇಳ್ತಾರೆ. ಬಟ್ ನನಗೆ ಏನೋ ಒಂಥರ ಮುಚ್ಚಿಕೊಳ್ಳೋಕ್ಕೆ ಮನ್ಸು ಇಷ್ಟನೇ ಆಗಲ್ಲ. ಅದು ಹೇಳ್ಬಿಡೋಣ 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 ಅಂತ ಅನ್ಸ್ಬಿಡ್ತಾ ಇರುತ್ತೆ ನನಗೆ.
ಆಮೇಲೆ ಹೇಳ್ತಾಳೆ, ಕೆಲವು ಹೇಳ್ಬಿಡ್ತಾಳೆ, ಕೆಲವು ಹೇಳ್ಬಾರ್ದು ಅಂತನೂ ಬಂದಿರ್ತಾಳೆ.
ಸೊ ಇವಾಗ ನಮ್ಮ ಅತ್ತೆ ಮಾವ ಮತ್ತು ಅಕ್ಕ ಎಲ್ಲರೂ ಕ್ಲೋಸ್ ಇರ್ಬೋದು, ಬಟ್ ನನಗೆ ತೀರಾ ಮನಸ್ಸಿಗೆ ಹತ್ರ ಆಗೋರು ನನ್ನ ಗಂಡ ಮಾತ್ರನೇ.
ನೆಂಟರು
ಸೊ ಒಳಗಡೆ ಇರೋ ಫೀಲಿಂಗ್ಸ್ ಎಲ್ಲ ನಂಗೆ ಶೇರ್ ಮಾಡ್ಕೋಬೇಕು ಅಂತ ಅನ್ಸೋದು ವಿವೇಕ್ ಹತ್ರ ಮಾತ್ರನೇ.
ಶೇರ್ ಮಾಡ್ಕೋತಾಳೆ. ಎಲ್ಲ ಓಕೆ ಅಪ್ಪ, ಕೆಲವೊಂದು ಸತಿ ಸ್ಟ್ರಾಂಗ್ ಆಗ್ಬಿಡ್ತಾಳೆ.
ಮಧ್ಯಾಹ್ನ ಫುಲ್ಲು ಸೊ ಲೋ BP ಆಗಿ ಕೈಯೆಲ್ಲ ನಡುಗ್ತಾ ಇತ್ತು ಫುಲ್ಲು. ಏನು ಎತ್ಕೊಳ್ಳೋಕ್ಕೂ ಆಯ್ತಾ ಇರಲಿಲ್ಲ ನನಗೆ, ಹಂಗಾಗ್ಬಿಟ್ಟಿತ್ತು.
ತೋರ್ಸ್ಬೇಕು, ಏನೋ ಐತೆ, ಹುಷಾರ್ ತೋರ್ಸ್ಬೇಕು ಚಿನ್ನಿ. ಯಾಕೆ ಗೊತ್ತಾ? ವೈಬ್ರೇಟ್ ಜಾಸ್ತಿ ಲೋ BP ಆಗ್ಬಾರ್ದು.
ಲೋ BP ಅಲ್ಲೂ ಮೊನ್ನೆ ಇವ್ರಿಗೆ ಇದಾಗಿತ್ತಲ್ಲ, ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿದ್ರಿ, ಫುಲ್ಲು ನೋವು.
ಹೋಟ್ಲಲ್ಲಿ.
ಹೋಟ್ಲಲ್ಲಿ ಕಾಯ್ತಾ ಇದ್ದೀನಿ ಊಟಕ್ಕೆ, ತಲೆ ಸುತ್ತ ಬಂದಂಗೆ ಆಗೋಯ್ತು ನನಗೆ. ಒಂಥರ ಸುಸ್ತಾದಂಗೆ ಬಿದೋಗಂಗೆ ಆಯ್ತು.
ಬ್ಲಡ್ ಕಮ್ಮಿ ಆಯ್ತು ಕಣ ಚಿನ್ನಿ.
ಒಂಥರ ಎಲ್ಲರೂ ಮಂಜು ಮಂಜಂಗೆ ಕಾಣ್ಸೋಕೆ ಸ್ಟಾರ್ಟ್ ಆಗ್ಬಿಟ್ರು. ಆಮೇಲೆ ಇವರು ಹೋಗಿ ಉಪ್ಪಿನಕಾಯಿ ಇಸ್ಕೊಬಂದು ಕೊಟ್ಟರು ಪಾಪ.
ಆಮೇಲೆ
ಎಷ್ಟು ಕಷ್ಟ ನಂಗೆ ಯಾಕೋ ಈ ನಡುವೆ ಆಯ್ತಾನೆ ಇಲ್ಲ ಲೋ BP. Sudden ಸಡನ್ನಾಗಿ ಲೋ BP ಬಂದ್ಬಿಡುತ್ತೆ. ಮಧ್ಯಾಹ್ನ ಎಲ್ಲ ಚೆನ್ನಾಗಿ ಊಟ ಮಾಡ್ತಾಯಿದ್ದೀನಿ ಈ ನಡುವೆ 4 ಟು 5 ಡೇಸ್ನ ಚೆನ್ನಾಗಿ ಊಟ ಮಾಡ್ತೀನಿ. ಅದೇನೋ ಸಡನ್ನಾಗಿ ಕೈಯೆಲ್ಲ ಹಿಂಗೆ ಶಿವರಾಗಕ್ಕೆ ಸ್ಟಾರ್ಟ್ ಆಗೋಯ್ತು. ನನ್ನ ಮಗುನ ಎತ್ಕೊಳ್ಳೋಕ್ಕೂ ಆಯ್ತಾ ಇರಲಿಲ್ಲ. ಆಮೇಲೆ ರೂಮ್ಗೆ ಹಾಕ್ಕೊಂಡ್ಬಿಟ್ಟೆ ಅವನೂ. ಎಷ್ಟೊತ್ತನ ಎತ್ಕೊಂಡೋಗೋ ಇರಲಿಲ್ಲ ಆಚೆ, ಹಂಗಾಗೋಯ್ತು.
ನಾವು ಒಳ್ಳೆ ಫಿಲಮ್ ನೋಡ್ತಿದ್ವಿ.
ವ್ಲಾಗ್ ಹಾಕೋಣ.
ಯಾವುದು ಗೊತ್ತಾ ಗಾಯ್ಸ್?
ಏ.
ಏ ಉಪೇಂದ್ರ ಅದು. ಯಪ್ಪ.
ಹೆಣ್ಣಿಗೆ ಮೀಸೆ ಬರಕ್ಕಿಲ್ಲ, ಹುಲಿ ಹುಲ್ಲು ತಿನ್ನಕ್ಕಿಲ್ಲ ಅಂತ ಹಾಡೋದು. ಅದೇ ಅದೇ ಹಾಡೋದು. ಬೇಕಾದ್ರೆ ಸಾಂಗ್ಸ್ ಕೇಳಿಸ್ತೀನಿ ನೋಡಿ.
ಹಾಕಂಗಿಲ್ಲ, ಸುಮ್ಮನೆ ಕಟ್ ಮಾಡಿ ಕಟ್ ಮಾಡಿ ಹಾಕೋದಷ್ಟೆ.
ಹೇಳೋದು ಸುಮ್ಮನೆ ನಾವು ಹೇಳ್ದ್ವಲ್ಲ ಬಾಯಲ್ಲಿ.
ಸೊ ಅಷ್ಟೇ ಗೈಸ್ ಇವತ್ತಿನ ಬ್ಲಾಗ್. ಸೊ ಈ ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ.
ನಾವು ಈ ಇವತ್ತಿನ ಒಂದು ಬ್ಲಾಗ್ನ ಮುಗಿಸ್ತಾ ಇದ್ದೀವಿ.
ಬ್ಲಾಗ್ ಇಷ್ಟ ಆಗಿದ್ರೆ ಬ್ಲಾಗ್ ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ
ಹಾಂ. ಅಂಟಿಲ್ then
ಮುಂದಿನ ಬ್ಲಾಗಲ್ಲಿ ಸಿಗೋಣ. Until then
bye bye.
Bye.
Bye. ನನ್ನ ಮಗ ಹಿಂಗೆ ಹೇಳೋದು, ಬಾಯ್ ಆಯ್.
ಬಾಯ್.
ಇದು ಅವನು ಸಕ್ಕತ್ತಾಗ ಸಕ್ಕ ಚುಟಿ ಅವನು. Thank you ಅಂತಾನೆ.
Thank you. ನಾವೇನು ಹೇಳಿದ್ರೆ ಅದನ್ನು ರಿಪೀಟ್ ಮಾಡ್ತಾ thank you ಅಂದೆ ಅಲ್ಲ ಎಲ್ಲ ನಾವೇನು.
ಆಮೇಲೆ ಏನು? ಸಾಕು.
ಹಿಂಗೆ ತಿನ್ಸಕ್ಕೆ ಇವನೇ, ಇವರೇ ನನ್ನ ಮಗ ಅನ್ಕೊಳ್ರಿ. ಹಿಂಗೆ ತಿನ್ಸಕ್ಕೆ ಹೋಗ್ತೀನಿ, ಹಿಂಗೆ ಹಿಂಗೆ ತಿನ್ಸಕ್ಕೆ ಹಿಂಗೆ ಹಿಂಗೆ ಅಲ್ಲಾಡ್ಬಿಡ್ತಾನೆ ಹಿಂಗೆ ಹಿಂಗೆ.
ಸಾಕು ಸಾಕು. ನಾನು ತಿನ್ಸಿದ್ರೆ ತಿನ್ಕೊಂಡು ಆರಾಮಾಗಿರ್ತಾರೆ. ಬೆಳಗಿಂದ ಮುಗಿ ನಿಂತ್ಕೊಳ್ಳಿಲ್ಲ, ಅದೆಷ್ಟು ನೋಡ್ಬಿಟ್ರೆ ಅಂತ ಹೇಳ್ಬಿಡ್ದು.
ನೋಡಿಲ್ಲ ಇನ್ನ, ನೋಡೋಣ.
ಇಲ್ಲ, ಎಲ್ಲಿ ನೋಡ್ತಾ?
ನೋಡಿಲ್ಲ, ಇವಾಗೇ ಬಂದಿದ್ದು ಸ್ವಲ್ಪ ಹೊತ್ತಲ್ಲಿ, ಇವತ್ತು ಲೇಟ್.
ಲೇಟ್ ಆಗೋಯ್ತು ಇವತ್ತು, 9 ಗಂಟೆ ಆಗಿತ್ತು.
ಸೊ ನೆಕ್ಸ್ಟ್ ಬ್ಲಾಗಲ್ಲಿ ಸಿಗೋಣ guys. Take care, bye, good night.
Bye friends.